ಹಾಯ್, ಹಲೋ, ನಮಸ್ಕಾರ. ಬನ್ನಿ, ಇವತ್ತು ಒಂದು ರೂಪಾಯಿ ಖರ್ಚಿಲ್ಲದೆ ಮುಖದ ಮೇಲೆ ಇರ್ತಕ್ಕಂತಹ ಬಂಗಾಗಿರ್ಬೋದು ಅಥವಾ ಮೊಡವೆ ಕಲೆಗಳಾಗಿರ್ಬೋದು ಅಥವಾ ಡಾರ್ಕ್ ಸರ್ಕಲ್ ಆಗಿರ್ಬೋದು, ಯಾವುದೇ ಸುಟ್ಟಂತಹ ಗಾಯಗಳ ಕಲೆ ಇರ್ತಾವೆ ನೋಡ್ರಿ, ಆ ಕಲೆನೂ ಕೂಡ ಸಂಪೂರ್ಣವಾಗಿ ವಾಸಿ ಮಾಡುವಂತಹ ತಾಕತ್ತು ಈ ಹೂವಿಗಿದೆ. ಈ ಹೂವು ಎಲ್ಲಾದರೂ ಸಿಕ್ಕರೆ ಮರೀದೆ ಅದನ್ನು ಮನೆಗೆ ತೊಗೊಂಡು ಬನ್ನಿ. ಇದು ಯಾವ ಹೂವು ಅಂತ ಇವಾಗ ನಿಮಗೆ ಮನಸ್ಸಲ್ಲಿ ಓಡ್ತಿರ್ಬೇಕಲ್ವ, ಸೊ ಹೇಳ್ತೀನಿ ನೋಡಿರಿ. ಇದು ಕಕ್ಕೆ ಹೂವು, ಕಕ್ಕೆ ಮರ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಮರ ಸಮೇತ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ದೊಡ್ಡ ಮರದಲ್ಲಿ ಬಿಡುತ್ತೆ ಇದು. ಹಳದಿ ಹೂಗಳು ಸಾಕಷ್ಟು ಸಿಗ್ತವೆ, ಬಟ್ ಎಲ್ಲ ಹಳದಿ ಹೂಗಳು ಕಕ್ಕೆ ಹೂಗಳು ಅಲ್ಲ. ನೀವು ಅಬ್ಸರ್ವ್ ಮಾಡಿ, ಚೆನ್ನಾಗಿ ಅಬ್ಸರ್ವ್ ಮಾಡಿ ಯಾವ ಮರ ಅಂತ ಫೈಂಡ್ ಔಟ್ ಮಾಡಿ ಹೂವನ್ನು ತೆಗೆದುಕೊಂಡು ಬನ್ನಿ. ತೊಗೊಂಡು ಬಂದರೆ ಸಾಕು ಬಿ ಸಾಕು, ನೀವು ಮುಖದಲ್ಲಿರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗೂ ಕೂಡ ಇದು ರಾಮಬಾಣ. ಇದನ್ನು ಹೆಂಗೆ ಮಾಡೋದಪ್ಪ ಅಂದ್ರೆ, ಈ ಹೂವನ್ನು ತೆಗೆದುಕೊಂಡು ಬಂದುಬಿಟ್ಟು ನಾವು ಆ ಕಟ್ಟಿಗೆಯಿಂದ ಬೇರ್ಪಡಿಸ್ಬೇಕು. ಹೂವನ್ನು ಕಿತ್ತು ಚೆನ್ನಾಗಿ ಆ ಪೊಕ್ಕಳಿ ಇರ್ತೈತಲ್ಲ ಹಳದಿ ಕಲರ್ ಹೂವಿನ ಪ ಅವನ್ನ ಬಿಡಿಸಿ ಇಟ್ಕೋಬೇಕು. ಇದನ್ನು ನೆರಳಲ್ಲೇ ಒಣಗಿಸ್ಬೇಕು ಒಂದು ದಿನ ಅಥವಾ ಎರಡು ದಿನ. ಆಮೇಲೆ ಗ್ಯಾಸ್ ಮೇಲೆ ಒಂದು ಹಂಚಿಟ್ಟು, ಹಂಚು ಬಿಸಿ ಆದಮೇಲೆ ನಾವು ಈ ಬಿಡಿಸಿದಂತಹ ಹೂವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಇದನ್ನು ಹುರಿಬೇಕು. ಜಾಸ್ತಿ ಉರಿ ಇಡೋದು ಬೇಡ, ಮತ್ತು ಬಿಸಿಲಲ್ಲಿ ಒಣಗಿಸುವುದು ಬೇಡ. ಈ ರೀತಿ ಇರ್ತಕ್ಕಂತಹ ಈ ಹೂವು ಮುಖದ ಮೇಲಿರ್ತಕ್ಕಂತಹ ಕೆಲವೊಂದು ರಿಂಕಲ್ಸ್ ಆಗಿರ್ಬೋದು, ಅಷ್ಟೇ ಅಲ್ಲದೆ ಹೊಟ್ಟೆಯಲ್ಲಿರ್ತಕ್ಕಂತಹ ಜಂತು ಹುಳುಗಳು, ಯಾವುದೇ ರೀತಿಯ ಮಲಬದ್ಧತೆ ಸಮಸ್ಯೆ ಇದನ್ನು ಇದ್ದರೂ ಕೂಡ ಇದನ್ನು ಆಂತರಿಕವಾಗಿಯೂ ಸೇವನೆ ಮಾಡ್ತಾರೆ. ನಾನು ಕೇವಲ ನಿಮಗೆ ಬಾಹ್ಯವಾಗಿ ಅಪ್ಲೈ ಮಾಡಿದರೆ ಚರ್ಮದ ಮೇಲಿರುವ ಪ್ರತಿಯೊಂದು ಸಮಸ್ಯೆನೂ ಕೂಡ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ಒಂದು ರೂಪಾಯಿ ಖರ್ಚಿಲ್ಲ ಅಂದರೆ ಯಾಕೆ ಯೋಚನೆ ಮಾಡ್ತೀರಾ ಅಲ್ವಾ? ಇವತ್ತೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ತುಂಬ ಯೂಸ್ಫುಲ್ ಆದಂತಹ ಹೂವಿದು. ಇದನ್ನು ನಾವು ಮುಖದಲ್ಲಿರ್ತಕ್ಕಂತಹ ಪಿಂಪಲ್ಸ್ ಆಗಿ ತಗ್ಗು ತಗ್ಗು ಬಿದ್ದಿರ್ತೈತೆ ನೋಡಿರಿ, ಅದು ಕೂಡ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್ ಇದು. ಹಾಗಾಗಿ ನಾನು ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ, ನಿಮಗೆ ದಯ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಮಾಡಿದ್ದೀನಿ. ನಾನಂತೂ ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀನಿ, ನನ್ನ ಮುಖದ ಮೇಲಿನ ಬಂಗ್ ಹೋದರೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇದು ಕೇವಲ ಒಂದು ವಾರದಲ್ಲಿ, ಒಂದು ಹದಿನೈದು ದಿನದಲ್ಲಿ, ಒಂದು ದಿನದಲ್ಲಿ ರಿಸಲ್ಟ್ ಕೊಡಲ್ಲ. ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟ್ಗಳು ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತಾ. ನೀವು ಒಂದು ತಿಂಗಳು ಉಪಯೋಗಿಸಿ ಲೈಟ್ ಆಗುತ್ತೆ, ಆಮೇಲೆ ಸ್ವಲ್ಪ ಸ್ವಲ್ಪ ಹೋಗಿ ಒಂದು ಎರಡು ತಿಂಗಳಲ್ಲಿ ಸಂಪೂರ್ಣವಾಗಿ ಮಾಯ ಆಗುತ್ತೆ. ನಾವು ಮೆಡಿಕಲ್ ಸ್ಟೋರ್ಗಳಲ್ಲಿ ತಂದಂತಹ ಕ್ರೀಮ್ಗಳು ಆಗ ನೆಕ್ಸ್ಟ್ ಡೇನೇ ನಮ್ಗೆ ವೈಟ್ ಕೊಡುತ್ತೆ ಮುಖ. ನೆಕ್ಸ್ಟ್ ಮತ್ತೆ ಒಂದು ಎರಡು ದಿನ ನಾವು ಆ ಕ್ರೀಮ್ ಹಚ್ಚೋದನ್ನು ಬಿಟ್ಟರೆ ಮತ್ತು ಮೊದಲಿಕ್ಕಿಂತ ಜಾಸ್ತಿ ಕಪ್ಪಾಗುತ್ತೆ. ಆದರೆ ಈ ಹೂವಿನಿಂದ ಈ ಮಾಡತಕ್ಕಂತಹ ಎಣ್ಣೆನ ಒಮ್ಮೆ ಮಾಡಿಟ್ಕೊಂಡ್ರೆ ನೀವು ಒಂದು ವರ್ಷ ಪೂರ್ತಿ ಯೂಸ್ ಮಾಡ್ಬೋದು. ಅದರಲ್ಲಿ ಎರಡು ತಿಂಗಳಲ್ಲೇ ನಿಮ್ಮದು ಮುಖ ಕ್ಲಿಯರ್ ಆಗೋದು ಗ್ಯಾರಂಟಿ. ಇವಾಗ ನಾನು ಕಡಿಮೆ ಉರಿಯಲ್ಲಿ ಹುರಿದಂತಹ ಕಕ್ಕೆ ಹೂವನ್ನು ಮಿಕ್ಸಿಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೊಂಬಂದೀನಿ. ನಿಮಗೆ ಬೇಕು ಅಂದರೆ ಇದನ್ನು ಶೋಧಿಸ್ಬೋದು. ಅಂದರೆ ಇನ್ನೂ ಸ್ವಲ್ಪ ಸ್ಮೂತ್ ಮಾಡಬೇಕಂದ್ರೆ ಅದರಲ್ಲಿರ್ತಕ್ಕಂತಹ ದಪ್ಪ ದಪ್ಪ ಇದನ್ನು ತೆಗೆದ್ಬೋದು. ನಾನೇನು ತೆಗಿಯಲ್ಲ, ಯಾಕಂದರೆ ಇದರಲ್ಲಿ ಎಣ್ಣೆ ಹಾಕಿದ್ರಿಂದ ಆ ಎಣ್ಣೆಯಲ್ಲಿ ಇದರ ಅಂಶ ಬಿಡುತ್ತೆ. ನಾನು ಎಣ್ಣೆಯನ್ನು ಮಾತ್ರ ಮುಖಕ್ಕೆ ಅಪ್ಲೈ ಮಾಡ್ಕೊತ ಬರ್ತೀನಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಎರಡು ತಿಂಗಳಲ್ಲಿ ನಿಮ್ಮ ಬಂಗ್ ಹೋಗಿಲ್ಲ ಅಂದರೆ ನನಗೆ ಕಮೆಂಟ್ ಹಾಕಿ, ನೀವು ಫೇಕ್ ವಿಡಿಯೋ ಹಾಕಿದ್ದೀರಾ ಅಂತ. ನಾನು ನಾನು ಅದನ್ನು ಸ್ವೀಕರಿಸೋಕೆ ರೆಡಿ ಇದ್ದೀನಿ. ಯಾಕಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರೋದ್ರಿಂದ ನನಗೆ ಯಾವುದೇ ರೀತಿಯ ಭಯ ಇಲ್ಲ ಫ್ರೆಂಡ್ಸ್ ಈ ವಿಡಿಯೋ ಮಾಡೋದಕ್ಕೆ. ಇನ್ನು ಕೆಲವಷ್ಟು ಜನರಿಗೆ ಇದು ಉಪಯೋಗ ಆಗಲಿ ಅಂತ ಮಾಡಿದ್ದೀನಿ. ಇದೇ ರೀತಿ ಹೊಸ ಹೊಸ ಆಯುರ್ವೇದಿಕ್ ಮತ್ತು ಒಂದು ರೂಪಾಯಿ ಖರ್ಚಿಲ್ಲದೆ ನಾ ಸೌಂದರ್ಯವರ್ಧಕಗಳನ್ನು ತೋರಿಸ್ತೀನಿ. ಇದೇ ರೀತಿ ಎಲ್ಲ ವಿಡಿಯೋಗಳು ನಿಮಗೆ ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಕಿದ ತಕ್ಷಣ ನಿಮಗೆ ಬರುತ್ತೆ. Thank you ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ.